ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಬನ್ನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನಾನು ಇವತ್ತು ಚಿಕ್ಕಪೇಟೆಗೆ ಬಂದಿದ್ದೀನಿ. ಚಿಕ್ಕಪೇಟೆಯಲ್ಲಿ ಸಿಕ್ಕಾಬಟ್ಟೆ ರಶ್ಶು, ಏನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಹಾಗೆ ನಾನು ಸೀರೆ ಒಂದು ಅಷ್ಟು ಡೆಕೋರೇಷನ್ ಐಟಮ್ ಬೇಕಿತ್ತು, ಹಾಗೆ ಅದನ್ನೆಲ್ಲ ತೊಗೊಂಡು ಬಳೆ ಕೂಡ ತೊಗೊಂಡು ಬಂದೆ. ಈ ಡೆಕೋರೇಷನ್ದು ಚೆನ್ನಾಗಿರುತ್ತೆ ಹಿಂದೆ ಬ್ಯಾಕ್ಗ್ರೌಂಡ್ಗೆ ಅಂತ ಯಾವ ರೀತಿ ಅನ್ನೋದನ್ನು ನಾನು ಡೆಕೋರೇಷನ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಅದೇ ರೀತಿಯಾಗಿ ಬಳೆ ಕೂಡ ತೊಗೊಬಂದೆ. ಬಳೆ ಅಲ್ಲಿ ತೊಗೊಳಕ್ಕೋದ್ರೆ ತುಂಬಾ ಕಡಿಮೆ ಸಿಗುತ್ತೆ, ಇಲ್ಲಿ ತೊಗೊಳೋದ್ರೆ ತುಂಬ ಬಾಯಿ ಬಂದಂಗೆ ಹೇಳ್ತಾರೆ. ಹಾಗಾಗಿ ಒಂದು ಬಂಡಲ್ ಬಳೆ ಕೂಡ ತೊಗೊಂಡು ಹಾಗೆ ಕೆಲವೊಂದು ಡೆಕೋರೇಷನ್ಗೆ ಬೇಕಾಗಿರೋವಂಥ ಐಟಮ್ಗಳನ್ನೆಲ್ಲ ತೊಗೊಂಡು ಬಂದೆ. ಸೀರೆ ಕೂಡ ತೊಗೊಬಂದೆ. ಸೀರೆನ ನಾನು ಎರಡು ಸೀರೆ ತೊಗೊತೀನಿ ಪ್ರತಿ ವರ್ಷವೂ ಅಷ್ಟೇ. ಯಾಕಂದರೆ ಒಂದು ಉಡ್ಸಿದ್ರೆ ಇನ್ನೊಂದನ್ನು ನಾನು ಮಡ್ಲಕ್ಕಿ ಇಡ್ತೀನಿ. ಹಾಗಾಗಿ ತಾಯಿಗೆ ಮಡ್ಲು ದುಂಬಕ್ಕೆ ಒಂದು ಅಂತ ಬೇಕು, ಹಾಗಾಗಿ ಇನ್ನೊಂದು ಉಡ್ಸೋಕೆ ಅಂತ ಬೇಕು. ಇದನ್ನು ನಾನು ಉಡ್ಸೋಕೆ ಅಂತ ತೊಗೊಂಡೆ. ನೋಡಿ ಚೆನ್ನಾಗಿದೆಯಾ ಅಂತ ಕಲರು ತುಂಬ ಚೆನ್ನಾಗಿದೆ. ನೋಡೋಕ್ಕೆ ವಿಡಿಯೋದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಸಕ್ಕತ್ತಾಗಿದೆ ಕಲರು, ನನಗೆ ತುಂಬ ಇಷ್ಟ ಆಯಿತು. ಇದು ಬನಾರಸಿ ಟಿಶ್ಯೂ ಸೀರೆ ಏನೋ ಅಂದರು, ಸೊ ನೋಡೋಕ್ಕೆ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಇದು ಬಂದುಬಿಟ್ಟು ಐದು ಸಾವಿರ ರೂಪಾಯಿ ಇತ್ತು ಸೀರೆ. ನನಗೆ ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಕೊಟ್ಟರು. ನಾನು ತುಂಬ ಕಾಸ್ಟ್ಲಿದು ರೇಷ್ಮೆ ಸೀರೆ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಇದು ಮಡ್ಲು ದುಂಬಕ್ಕೆ ಅಂತ ಹೇಳ್ಬಿಟ್ಟು ವೈಟ್ ಮತ್ತು ಆರೆಂಜ್ ಕಲರ್, ಅಂದರೆ ವೈಟ್ ಫುಲ್ ವೈಟ್ ಇಲ್ಲ, ಇದು ಆಫ್ ವೈಟು ಮತ್ತು ಆರೆಂಜ್ ಕಲರ್ದು ಇರೋ ಅಂಥದ್ದು ಡಬಲ್ ಶೇಡ್ದು ತೊಗೊಂಡೆ. ಇದು ನನಗೆ ಮಡ್ಲು ತುಂಬಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಾನು ಎರಡು ಸೀರೆನ ಇಟ್ಟು ಅಭ್ಯಾಸ, ಹಾಗಾಗಿ ಅದನ್ನೇ ನಾನು ಪಾಲಿಸ್ಕೊ ಬಂದಿದ್ದೀನಿ. ನೋಡಿ ಯಾವುದು ಚೆನ್ನಾಗಿದೆ ಸೀರೆ. ಈ ಸೀರೆ ಬಂದುಬಿಟ್ಟು ಸಾವಿರದ ಐನೂರು ರೂಪಾಯಿ ಇತ್ತು, ಡಿಸ್ಕೌಂಟ್ ಹೋಗಿ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು. ಎರಡನ್ನೂ ಬೇರೆ ಬೇರೆ ಅಂಗಡಿಯಲ್ಲೇ ತೊಗೊಂಡೆ. ತುಂಬಾ ಚೆನ್ನಾಗಿದೆ ಅಂತ ನನಗನ್ನಿಸ್ತು, ನಂಗೆ ಇಷ್ಟ ಆಯಿತು. ನನ್ನ ಹತ್ರ ಈ ಕಲರ್ಗಳು ಇರಲಿಲ್ಲ, ಹಾಗಾಗಿ ತೊಗೊಂಡೆ. ಸೀರೆನ ನಾನು ಯಾವಾಗಲೂ ನಾನು ಒಂದೇ ಅಂಗಡೀಲಿ ತೊಗೊತೀನಿ, ಸುಮಾರು ಹದಿನೇಳು ವರ್ಷದಿಂದ ನನಗೆ ಅಲ್ಲಿ ತುಂಬ ಸೆಟ್ಟಾಗಿದೆ. ಇದು ವೈಟ್ ಮತ್ತು ಆರೆಂಜ್ ಸೀರೆ ಮಾತ್ರ ಸುದರ್ಶನಲ್ಲಿ ತೊಗೊಂಡೆ. ಇದು ಮಾತ್ರ ನಾನು ರೆಗ್ಯುಲರಾಗಿ ತೊಗೊಳ್ಳೋ ಅಂಥ ಅಂಗಡಿಯಲ್ಲೇ ತೊಗೊಂಡೆ. ಸುಮಾರು ಹದಿನೇಳು ವರ್ಷದಿಂದ ನಾನು ಅಲ್ಲೇ ತೊಗೊಳ್ಳೋದು. ಏನಕ್ಕೆ ಅಂದರೆ ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಾಗೆ ತುಂಬ ಕಡಿಮೆ ಬೆಲೆಯಲ್ಲೂ ಕೊಡ್ತಾರೆ ನನಗೆ. ಹಾಗಾಗಿ ನಾನು ಡಿಸ್ಕೌಂಟ್ ಚೆನ್ನಾಗಿರುತ್ತೆ, ಹಾಗಾಗಿ ಅಲ್ಲಿ ಹೋಗಿ ತೊಗೊತೀನಿ. ನಾನು ತುಂಬ ಸೀರೆಗಳನ್ನೆಲ್ಲ ಅಲ್ಲೇ ತೊಗೊಂಡಿರೋದು. ಹಾಗಾಗಿ ಕೆಳಗಡೆ ಹಾಕಿ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ ಈ ರೀತಿಯಾಗಿ ಬುಟ್ಟ ಬಂದಿದೆ. ನನ್ನ ಹತ್ರ ಬೆಂಟೆಕ್ಸ್ ಬಾರ್ಡ್ರದ್ದು ಇರಲಿಲ್ಲ, ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಹಾಗೆ ರಿಟರ್ನ್ ಗಿಫ್ಟ್ ಅಂತ ಬಂದಾಗ ನೋಡಿ ಇದನ್ನು ತೊಗೊಂಡೆ. ನಾನು ಮನೆ ಗೃಹಪ್ರವೇಶದ ಟೈಮಲ್ಲಿ ತೊಗೊಂಡಾಗ, ನಮ್ಮನೇಲಿ ಪೂಜೆ ಇದ್ದಾಗ ತೊಗೊಂಡಾಗ ಇದು ಕಡಿಮೆ ಇತ್ತು ಬೆಲೆ, ಇಪ್ಪತ್ತು ರೂಪಾಯಿಗೆಲ್ಲ ಇತ್ತು. ಈಗಾಗಲೇ ಮೂವತ್ತು ರೂಪಾಯಿ ಆಗಿದೆ, ವರಮಹಾಲಕ್ಷ್ಮಿ ಅಂತ ಬೆಲೆ ಜಾಸ್ತಿ ಆಗಿದೆ. ಹಾಗೆ ಇದೊಂದು ಸಿಲ್ವರ್ದು, ಇದು ಪ್ಯೂರ್ ಸಿಲ್ವರ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಲ್ವರ್ ಆಗಿರುತ್ತೆ ಇದು. ಇದರಲ್ಲಿ ಹನುಮಾನ್ ಚಾಲೀಸ ಇರುತ್ತೆ. ಹಾಗೆ ಅರಿಶಿನ ಕುಂಕುಮದ ಕೊಡೆ ಜೊತೆ ಇಟ್ಕೊಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಏನಕ್ಕೆ ಅಂತಂದರೆ ಇದನ್ನು ಪಾಕೆಟಲ್ಲಿ ಇಟ್ಕೊಬೋದು, ಪರ್ಸಲ್ಲಿ ಇಟ್ಕೊಬೋದು, ಎಲ್ಲಿ ಬೇಕಾದ್ರೂ ಇಟ್ಕೊಂಡು ದೇವಸ್ಥಾನಗಳಿಗೆ ಹೋದಾಗ ಓದೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಒಂದು ಕೊಡೋಣ ಅಂತ ಹೇಳಿ ಇದು ಒಂದು ತೊಗೊಬಂದೆ. ಇವೆರಡನ್ನೂ ನಾನು ರಿಟರ್ನ್ ಗಿಫ್ಟ್ಗೆ ಹಾಗೆ ರೆಗ್ಯುಲರಾಗಿ ಬ್ಲೌಸ್ ಪೀಸ್ ಕೊಡ್ತಾರಲ್ಲ ಅದನ್ನು ತೊಗೊಬಂದೆ. ಸೊ ಇವತ್ತು ವರಮಹಾಲಕ್ಷ್ಮಿ ಶಾಪಿಂಗ್ ಇಷ್ಟಿದೆ. ನಿಮಗೆ ಏನು ಅನಿಸ್ತು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಖಂಡಿತವಾಗ್ಲೂ ಮರಿಬೇಡಿ. ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್ ಬನ್ನಿ.